ಗೆ ಸ್ವಾಗತ. ಸೀತಾರಾಮ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಬರ್ತಾನೆ ಅಶೋಕ, ಹಾಯ್ ಸೀತಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಬರ್ತಿರೋದನ್ನು ನೋಡಿಬಿಟ್ಟು ಸಿಹಿ ಹಾಯ್ ಅಶೋಕ್ ಹಾಂ ಅಂತ ಹೇಳ್ತಾರೆ. ಆಗ ಇಲ್ಲಿ ರಾಮ್ ಎಲ್ಲಿ ಅಂತ ಅಶೋಕ್ ಕೇಳ್ತಾರೆ. ಯಾಕೆ ನಿಮ್ಮ ಫ್ರೆಂಡ್ ಕೆಳಗಡೆ ಇದ್ರೆ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಹೋಗ್ತಾರೆ, ಇವಾಗ ಇನ್ನೊಮ್ಮೆ ನೋಡ್ತೀನಿ ಹಾಗಿದ್ರೆ ಅಂತ ಹೇಳ್ಬಿಟ್ಟು, ನೀವು ನಿಮ್ಮ ಫ್ರೆಂಡು ಏನೋ ಗುಟ್ಟಾಗಿ ಏನೋ ಮಾಡ್ತಾಯಿದ್ದೀರಾ ಏನದು ಅಂತ ಕೇಳ್ತಾರೆ. ಏನಿಲ್ಲ ಅಂತ ಹೇಳ್ತಾರೆ. ಇವರು ಅವರು ಸರಿಯಾಗಿದ್ದಾರೆ, ಇಬ್ಬರು ಏನೂ ಹೇಳಲ್ಲ, ಏನು ಸರ್ಪ್ರೈಸ್ ಇದೆ ಅಂತಲೂ ಮಾತಾಡಲ್ಲ ಅಂತ ಹೇಳ್ತಾರೆ. ಆಗ ಸಿ ಅಮ್ಮನ ಮಾತು ಕೇಳಿ ನಗ್ತಿರ್ತಾಳೆ. ಈ ಕಡೆ ಅಷ್ಟರಲ್ಲಿ ಭಾರ್ಗವಿ ಬರ್ತಾಳೆ. ಏನು ಸೀತಾ, ರಾಮ್ ಅಶೋಕ್ ಎಲ್ಲಿಗೂ ಹೊರಟಾಗಿದೆ ಅಂತ ಹೇಳ್ತಾರೆ. ಹೌದು ಅತ್ತೆ, ನನಗೂ ಕೂಡ ಅವ್ರು ಏನೂ ಹೇಳಿಲ್ಲ ಗೊತ್ತಾ, ನಾನು ಕೂಡ ಅಶೋಕನ ಕೇಳಿದೆ, ಏನೂ ಹೇಳಿಲ್ಲ. ಅವರು ಇಬ್ಬರು ಏನು ಮಾಡ್ತಾರೋ ಏನು ಸೀಕ್ರೆಟೋ ಒಟ್ಟಿನಲ್ಲಿ ಬಿಟ್ಕೊಡಲ್ಲ ಅಂತ ಹೇಳ್ತಾರೆ. ಈ ಕಡೆ ಅಶೋಕು ರಾಮ್ ಹತ್ರ ಬರ್ತಾರೆ. ರಾಮು ತುಂಬ ಡಲ್ಲಾಗಿ ಕೂತಿರ್ತಾರೆ, ತುಂಬ ಬೇಜಾರಲ್ಲಿ ಕೂತಿರ್ತಾರೆ. ಅಯ್ಯೋ ಸುಬ್ಬಿನ ಕರ್ಕೊಂಬಂದರೆ ನನ್ನ ಮಗಳ ಸ್ಥಾನನ ಅವಳಿಗೆ ಕೊಟ್ಟಂಗಾಗತ್ತಲ್ಲ, ನಾನೇನು ಮಾಡಲಿ ಇವಾಗ, ಸುಬ್ಬಿನ ಕರ್ಕೊಂಬಂದರೆ ನನ್ನ ಮಗಳಿಗೆ ಅನ್ಯಾಯ ಮಾಡ್ದಂಗಾಗತ್ತಲ್ಲ ಅಂತ ಬೇಜಾರಲ್ಲಿ ಇರ್ತಾರೆ. ಅಷ್ಟರಲ್ಲಿ ಅಶೋಕ್ ಬಂದು, ಏನು ಈಗಿದೆಯಾ, ಡಲ್ಲಾಗಿದೆಯಾ, ಇವತ್ತು ಏನು ನಾವು ಸೀತಾನ ಕರ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಹೇಗೋ ಕರ್ಕೊಂಬರ್ಲಿ, ನನ್ನ ಮಗಳಿಗೆ ಅನ್ಯಾಯ ಮಾಡ್ದಂಗಾಗತ್ತೆ, ಇಲ್ಲ ಕಣೋ ಅಂತ ಹೇಳ್ತಾರೆ. ಹಾಗಿದ್ರೆ ತಾತ ಸೂರಿ ತಾತ ಇವಾಗಲೇ ಸೀತಾನ ಅಡ್ಮಿಟ್ ಮಾಡಕ್ಕೆ ನಿಂದಿರ್ತಾರೆ. ಸೀತಾನ ಹಾಸ್ಪಿಟ್ಲಿಗೆ ಹೋಗೋದು ನಿನ್ಗೆ ಇಷ್ಟ ಇದೆಯಾ ಹೇಳಿ ತಿಳ್ಕೊ, ಮೊದಲು ಹೋಗೋಣ ಬಾ ನಾವು, ಹೇಳಿ ಹೀಗೆ ಹೇಳಿ ಅಶೋಕ್, ಹೇಳಿ ಹೇಳಿ ಅಶೋಕ್ ಚಿಕ್ಕಿ ಅಂತ ಹೇಳ್ತಿರ್ತಾರೆ. ಈ ಕಡೆ ಸಿ ಅದೇ ಮಾತನ್ನ ಈ ಕಡೆ ಆಯಿತು ಸರಿ, ಸೀತಾ ಮಾತ್ರ ಹಾಸ್ಪಿಟ್ಲಿಗೆ ಹೋಗಲೇಬಾರ್ದು, ಇವಾಗಲೇ ಹೋಗೋಣ ನಡಿ ನಾವು, ಸೀನಾ ಥರ ಇರೋ ನಮ್ಮ ಸುಬ್ಬಿನ ಕರ್ಕೊಂಬರೋಣ ಅಂತ ಹೇಳಿ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಹಿಂದ್ಗಡೆ ಬಂದು ನಿಂತಿರೋದು ನೋಡಿ ಅಶೋಕ್ ಒಂದು ಕ್ಷಣ ಗಾಬರಿ ಆಗ್ತಾನೆ. ನಮ್ಮ ಮಾತುಗಳನ್ನು ಕೇಳಿಸ್ಕೊಂಡ್ಲ ಭಾರ್ಗವಿ ಅಂತ. ಅಷ್ಟರಲ್ಲಿ ಏನು ಎಲ್ಲಿಗೆ ಹೊರಟಾಗಿದೆ ಅಂತ ಹೇಳ್ತಾರೆ. ಆಗ ಇನ್ನೇನು ರಾಮ್ ಹೇಳಬೇಕು ಅಂತಿರ್ತಾರೆ. ಆಗ ಅಶೋಕ್ ಬೆನ್ತಟ್ಟಿ ಹೇಳಬೇಡ ಅಂತ ಹೇಳ್ತಾರೆ. ಇಬ್ಬರು ಏನು ಸರ್ಪ್ರೈಸ್ ಸೀಕ್ರೆಟು ಏನು ನಡೆಸಿದ್ದೀರಾ ಅಂತ ಭಾರ್ಗವಿ ಕೇಳ್ತಾರೆ. ಏನಿಲ್ಲ ಚಿಕ್ಕಿ, ಒಂದು ಸ್ವಲ್ಪ ಕೆಲಸ ಇದೆ, ಆಫೀಸ್ ಕೆಲಸ ಅಂತ ಇಬ್ಬರು ಹೊರಡ್ತಾರೆ. ನನ್ನ ಫ್ರೆಂಡ್ ಹತ್ರ ಬಾಯ್ ಬಿಡಿಸ್ಬೇಕು ಅಂತ ಏನೇನೋ ಸರ್ಕಸ್ ಮಾಡಿದ್ರಿ, ಆದರೆ ನನ್ನ ಫ್ರೆಂಡ್ ಬಾಯ್ ಬಿಡಲಿಲ್ಲಲ್ಲ ಚಿಕ್ಕಿ, ನೀವು ಬಾಯ್ ಬಿಡ್ಸೋಕ್ಕೆ ಪ್ರಯತ್ನ, ಆದರೆ ನನ್ನ ಫ್ರೆಂಡ್ ಇವಾಗ ಹುಷಾರಾಗಿದ್ದಾನೆ ಅಂತ ಹೇಳ್ತಾರೆ. ಹೌದಾ, ನಿನ್ನ ಫ್ರೆಂಡ್ ಹುಷಾರಾಗಿದ್ದಾನಾ, ಆಗಲಿ ಆಗಲಿ ಆಗಲಿ, ಆದರೆ ಹೇಗೆ ಮಾಡಬೇಕು, ಹೇಗೆ ಏನು ಎತ್ತ ಎಲ್ಲ ನಂಗೆ ಗೊತ್ತಿದೆ ಅಂತ ಅಶೋಕಿಗೆ ಟಾಂಗ್ ಕೊಡ್ತಾಳೆ ಭಾರ್ಗವಿ. ನಮ್ಮ ಜೊತೆ ಹೊರಡ್ತಾರೆ. ಈ ಕಡೆ ಸಿಹಿ, ಭಾರ್ಗವಿ ಚಿಕ್ಕಿ ನಿಮ್ಮ ಮುಖ ಅಪ್ಸೆಟ್ ಆಗಿರೋ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿ ಪಾಪ ಸಿಹಿ ಕಾಣಿಸ್ತಿಲ್ಲ, ತಾತ ಕಾಣಿಸ್ತಾ ಇಲ್ಲ, ಹೀಗಾದರೆ ಹೇಗೆ, ಅವ್ರು ಏನಾದರೂ ಬಂದರೆ ಏನು ಹೇಳೋದು. ಅಷ್ಟರಲ್ಲಿ ರಾಮ್ ಮತ್ತು ಅಶೋಕ್ ಬರ್ತಾರೆ. ನಾವು ಸಿಹಿಗೆ ಸುಬ್ಬಿಗೆ ಬಟ್ಟೆ ತಂದಿದ್ದೀವಿ, ಇವೆಲ್ಲ ನಿಮಗೆ ಫ್ರೂಟ್ಸು ಅಂತ ಹೇಳಿ ಕೊಡ್ತಿರ್ತಾರೆ. ಸುಬ್ಬಿ ಮನೇಲಿಲ್ಲ, ತಾತ ಮತ್ತು ಸುಬ್ಬಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರ ಜೊತೆ ಬಂದಂಥ ಸಿಹಿಗೂ ಶಾಕ್ ಆಗುತ್ತೆ, ಹಾಗೂ ರಾಮ್ ಅಶೋಕ್ಗೂ ಕೂಡ ಒಂದು ಕ್ಷಣ ಶಾಕ್ ಆಗುತ್ತೆ. ಇಬ್ಬರು ಕೂಡ ಗಾಬರಿಯಿಂದ ಆ ಕಡೆ ಈ ಕಡೆ ಸುಬ್ಬಿ ಸುಬ್ಬಿ ಅಂತ ಕೂಗ್ಕೊಂಡು ಹುಡುಕ್ತಿರ್ತಾರೆ. ಆವಾಗ ಅಶೋಕ್ ಅವ್ರ ತಾತಗೆ ಏನಾದರೂ ನಮ್ಮ ಜೊತೆ ಸಿಹಿನ ಕಳ್ಸೋಕೆ ಇಷ್ಟ ಇಲ್ದಕ್ಕೆ ಎಲ್ಲಾದರೂ ಕರ್ಕೊಂಡು ಹೋಗ್ಬಿಟ್ರಾ, ಏನಿದು ಹೇಗೆ ಆಯಿತು ಅಂತ ರಾಮ್ ಅಶೋಕ್ ಒಂದು ಸವನೆ ಹುಡುಕ್ತಿರ್ತಾರೆ. ಸಿಹಿನ ಕರ್ಕೊಂಡು ಹೋಗಲಿಲ್ಲ ಅಂದರೆ ನಮ್ಮ ಸೀತಾ ಹುಷಾರಾಗಲ್ಲ, ತಾತ ಅವಳನ್ನ ಅಡ್ಮಿಟ್ ಮಾಡೋಕೆ ಹೊರಡ್ತಾರೆ. ಎಲ್ಲಿ ಹೋದೆ ಆ ಸಿಹಿ ನೀನು ಅಂತ ಹೇಳ್ತಾ ಅವ್ರ ತಾತ ನಮ್ಮ ಅಪ್ಪನ ಜೊತೆ ಕಳ್ಸೋಕೆ ಇಷ್ಟ ಇಲ್ದಕ್ಕೆ ಏನಾದರೂ ಅವಳನ್ನ ಎಲ್ಲಾದರೂ ಹೋಗಿ ಕರ್ಕೊಂಡು ಇಟ್ಟಿರಬೇಕು, ಇವಾಗಲೇ ಹುಡುಕ್ಬೇಕು ನಾವು ಅವಳು ಎಲ್ಲಿದ್ದಾಳೆ ಅಂತ ಇಲ್ಲಿ ಸಿಹಿ ಕೂಡ ಆಲೋಚನೆ ಮಾಡ್ತಾಳೆ. ತನ್ನ ಗಂಡನಿಗೆ ಹೇಳ್ತಿರ್ತಾಳೆ, ಇವಾಗಲೇ ನಿನಗೊಂದು ನಂಬರ್ ಕಳಿಸಿದ್ದೀನಲ್ಲ ಅದಕ್ಕೆ ಕಾಲ್ ಮಾಡು ಅಂತ ಹೇಳ್ತಾರೆ. ಹಾಂ, ಯಾವ ನಂಬರು? ಒಟ್ಟಿನಲ್ಲಿ ಹಿಂಗೆ ಸೀತಾ ಏರೋಪ್ಲೇನಲ್ಲಿ ಬಂದುಬಿಟ್ಟು ಸೀತಾನ ಹುಚ್ಚಾಸ್ಪತ್ರೆಗೆ ಅವ್ರು ಅಡ್ಮಿಟ್ ಮಾಡೋಕ್ಕೆ ಕರ್ಕೊಂಡು ಹೋಗ್ಬೇಕು, ಅದು ಅಷ್ಟೇ ಬೇಕಾಗಿರೋದು ತಾನೇ ನಿನಗೆ ಅಂತ ಹೇಳ್ತಾರೆ. ಇವಾಗಲೇ ಸೆಂಡ್ ಮಾಡಿದ್ದೀನಿ ನೋಡು, ಆ ನಂಬರ್ಗೆ ಕಾಲ್ ಮಾಡು. ಇದು ಯಾರ ನಂಬರು ಅಂತ ಕೇಳ್ತಾರೆ. ಇದೇ ಹಾಸ್ಪಿಟ್ಲ್ ನಂಬರು, ಸೀತಾನ ಕರ್ಕೊಂಡು ಹೋಗ್ಬೇಕು ತಾನೇ ಅವರು, ಅದಕ್ಕೆ ಕಾಲ್ ಮಾಡು ಅಂತ ಇರೋದು ಅಂತತೆ. ಅಯ್ಯೋ ತಲೆ ಭಾರ್ಗವಿ, ನಿನ್ನ ತಲೆ ಅಂದರೆ ತಲೆ ಅಂತ ಇಲ್ಲಿ ಹೇಳ್ಬಿಟ್ಟು ಅವ್ನು ಕಾಲ್ ಮಾಡೋಕ್ಕೆ ರೆಡಿ ಆಗ್ತಾನೆ. ಇಲ್ಲಿ ಸೀನ ಸುಬ್ಬಿನ ಕರ್ಕೊಂಬಂದು ಕೂತಿರ್ತಾರಲ್ಲ, ತಾತ ಎಲ್ಲಿದ್ದೀವಿ ನಾವು, ಇಲ್ಲಿ ಯಾಕೆ ಕರ್ಕೊಂಡು ಬಂದೆ, ಇವತ್ತು ನಾ ರಾಮ್ ಅವ್ರ ಮನೆಗೆ ಅವ್ರ ಮಗಳಾಗಿ ಹೋಗ್ಬೇಕಲ್ಲ, ಯಾಕೆ ಕರ್ಕೊಂಬಂದೆ, ಅವ್ರ ಮನೆಗೆ ನೀನು ಹೋಗಬಾರ್ದು ಅನ್ನೋದಕ್ಕೆ ನಾನು ಕರ್ಕೊಂಬಂದಿರೋದು. ಹಾಂ, ಅವ್ರಿಗೇನು ದೊಡ್ಡದು, ನಾನು ನಿನ್ನ ಕಳ್ಸಲ್ಲ ಸುಬ್ಬಿ, ನಾನು ನಿನ್ನ ಕಳ್ಸಲ್ಲ, ನೀನು ನಮ್ಮ ಜೊತೆನೇ ಇರಬೇಕು, ಅದಕ್ಕೆ ಅವರಿಂದ ದೂರ ಮಾಡಬೇಕಂತ ನಾನು ನಿನ್ನ ಇಲ್ಲಿ ಕರ್ಕೊಂಬಂದಿದ್ದೆ. ಇದು ತಪ್ಪು ಅಲ್ಲ ತಾತ, ಅವ್ರು ನಮ್ಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದಾರೆ, ಹಾಂ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವರು ನಿನಗೆ ಆಡಿಷನು ಅದು ಇದು ಅಂತ ಇಟ್ಟಿರೋದು ಅವ್ರ ಮಗಳಾಗಿ ಕರ್ಕೊಂಡು ಹೋಗೋಕ್ಕೆ, ಅವರೇ ನಮ್ಗೆ ಉಪಕಾರ ಮಾಡಿಲ್ಲ, ಹಾಂ ಮೂವಿಗೆ ಮೂವಿ ಸರಿ ಹೋಯಿತು, ಅವ್ರ ಜೊತೆ ನಾನು ನಿನ್ನ ಕಳ್ಸಲ್ಲ ಅಂತ ಹೇಳ್ತಾರೆ. ಈ ಕಡೆ ರಾಮ್ ಮತ್ತು ಸಿಹಿ ಮತ್ತು ಅಶೋಕ್ ಹಾಗೆ ಅವ್ರ ಮಕ್ಕಳು ಎಲ್ಲರೂ ಕೂಡ ಹುಡುಕ್ತಿರ್ತಾರೆ, ಸಿಹಿಯಲ್ಲಿ ಸುಬ್ಬಿಯಲ್ಲಿ ಸುಬ್ಬಿಯಲ್ಲಿ ಅಂತ. ಈ ಕಡೆ ತಾತ ಮಾತ್ರ ಅವ್ರ ಜೊತೆ ನಿನ್ನ ಕಳಿಸೋದೇ ಇಲ್ಲ ನಾನು ಅಂತಿರ್ತಾರೆ. ಆಗ ತುಂಬಾಗೆ ಸುಬ್ಬಿಗೆ ಒಂಥರ ಭಯ, ಆಮೇಲೆ ಅವ್ರು ಎಷ್ಟೊಂದು ಪ್ರೀತಿ, ಆಮೇಲೆ ಆ ತಾಯಿ ಪ್ರೀತಿ ಸೀತಾ ಅಂದು ಇದೆಲ್ಲ ಸಿಕ್ತಿತ್ತು, ಅಮ್ಮನ ಪ್ರೀತಿ ಸಿಕ್ತಿತ್ತು, ನಾನು ಹೋಗಬೇಕು ಅದು ತುಂಬ ಅಳ್ತಿರ್ತಾಳೆ. ನಾನು ಮಾತ್ರ ನಿನ್ನನ್ನು ಕಳಿಸೋಲ್ಲ ಸುಬ್ಬಿ, ನೀನು ನಮ್ಮ ಜೊತೆನೇ ಇರಬೇಕು ಅಂತ ಹೇಳ್ತಾರೆ. ಈ ಥರ ಮಾತಾಡೋ ತಾತ ಪಾಪ ಅದು ಮಾತು ಕೇಳಿಬಿಟ್ಟು ಸುಬ್ಬಿ ಅಳ್ತಿರ್ತಾರೆ. ಆಗ ಅಲ್ಲಿ ಸಿಹಿ ಬರ್ತಾಳೆ. ತಾತ ಇಲ್ಲಿ ನಮ್ಮ ಜೊತೆ ಕಳಿಸ್ಬಾರ್ದು ಅಂತ, ನನ್ನ ಅಪ್ಪನ ಜೊತೆ ಕಳಿಸ್ಬಾರ್ದು ಅಂತ ಇಲ್ಲಿ ಕೂಡಾಕಿದಾರ ಅಂತ. ಆಗ ಸುಬ್ಬಿ ಹೌದು ಅಂತ ಹೇಳಕ್ ಹೋಗ್ತಾರೆ. ಮಾತಾಡಬೇಡ, ನಾನು ಹೇಳೋದಕ್ಕೆ ಹ್ಞೂ ಹಾಂ ಅಷ್ಟೇ ಮಾಡು ಅಂತ ಹೇಳ್ತಾರೆ. ಹೌದಾ, ನೀನು ಇಲ್ಲಿರೋದಕ್ಕೆ ಕರ್ಕೊಂಡು ಬಂದಿರೋದು ತಾನೇ, ಹೌದು ಅಂತ ಸುಬ್ಬಿ ಹೇಳ್ತಾಳೆ. ಹಾಗಿದ್ರೆ ನನ್ನ ಅಪ್ಪನಿಗೆ ಹೇಳ್ತೀನಿ ನೀನು ಇಲ್ಲಿದ್ದೀಯಾ ಅಂತ ಗೊತ್ತಾಗಿ ಅಪ್ಪ ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ, ಇವಾಗಲೇ ಅಪ್ಪನಿಗೆ ಹೇಳ್ತೀನಿ ಅಂತ ಹೋಗ್ತಾಳೆ ಸಿಹಿ. ಈ ಕಡೆ ತಾತ ಅವಳನ್ನ ಕೂಡ ಹಾಕೊಂಡು ಕೂತಿರ್ತಾರೆ ಗೋಡಾನಲ್ಲಿ. ಈ ಕಡೆ ನೋಡಬೇಕು, ಸಿಹಿ ಇಲ್ಲ ಅಂದರೆ ಸುಬ್ಬಿ ಇಲ್ಲ ಅಂದರೆ ಹೇಗೋ ಕರ್ಕೊಂಡು ಹೋಗೋದು ಸೀತಾನ, ಹೇಗಾದರೂ ಮಾಡಿ ನಾವು ಸುಬ್ಬಿನ ಹುಡುಕ್ಲೇಬೇಕಲ್ವ, ಇವಾಗ ಎಲ್ಲಿದ್ದಾರೆ ಅವ್ರ ತಾತ, ಹೇಗೆ ಎಲ್ಲಿ ಕೂಡಾಕಿದ್ದಾರೆ ಅಂತ ಎಲ್ಲ ಕಡೆ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ಅಪ್ಪ ನಂಗೆ ಗೊತ್ತು, ಹೀಗೆ ಮುಂದೆ ಹೋಗಿ ಆ ಗೋಡಾನಲ್ಲಿ ಸುಬ್ಬಿನ ಕೂಡಾಕಿದ್ದಾರೆ ಅವ್ರ ತಾತ, ಬಾ ಅಪ್ಪ ಅಂತ ಕರೆ. ಅಯ್ಯೋ ಅಪ್ಪನಿಗೆ ನಾ ಹೇಳೋ ಮಾತೇ ಕೇಳಿಸಲ್ಲ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಹೀಗೆ ಮುಂದೆ ಹೋಗಿ ಹುಡ್ಕೊಂಡು ಬಾ ಅಶೋಕ್. ಅಶೋಕ್ ಹೇಳ್ತಾನೆ, ನಾವು ಇವಾಗ ಧೈರ್ಯ ಕಳ್ಕೊಬಾರ್ದು, ಹೇಗಾದರೂ ಮಾಡಿ ನಾವು ಸುಬ್ಬಿನ ಹುಡುಕ್ಲೇಬೇಕು, ಧೈರ್ಯವಾಗಿರು ರಾಮ್ ಅಂತ ಹೇಳಿ ಹೋಗೋಣ ಬಾ, ಇವಾಗ ಆ ಕಡೆ ಈ ಕಡೆ ಎಲ್ಲ ಕಡೆ ಹುಡ್ಕೋಣ, ನಾನು ಅಪ್ಪನ ಜೊತೆನೇ ಹತ್ತೀನಿ, ಕಾರಲ್ಲಿ ಏನಾದರೂ ಕ್ಲೂ ಕೊಡೋಕೆ ಬರುತ್ತಂತ ನೋಡ್ತೀನಿ ಅಂತ ಸಿಹಿ ಕೂಡ ಅದೇ ಕಾರಲ್ಲಿ ಹತ್ತಾರೆ. ಈಗ ರಾಮ್ ಒಟ್ಟಿನಲ್ಲಿ ಸಿಹಿನ ಹುಡುಕ್ತಿರ್ತಾರೆ. ಇದು ಹೇಗೆ ಹುಡುಕ್ತಾರೆ, ಹೇಗೆ ಸಿಹಿ ಅವ್ರ ಕೈಗೆ ಸಿಗ್ತಾರೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.